ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಒಬ್ಬರು ಸ್ಕೂಲ್ ಟೀಚರು ನಮ್ಮ ಜೊತೆ ಮಾತಾಡೋಕ್ಕೆ ರೆಡಿ ಇದ್ದಾರೆ.
ಟೀಚರ್
ಫಸ್ಟ್ ಅವರನ್ನು ಮಾತಾಡಿಸ್ಬಿಟ್ಟು ಅವ್ರಿಗೆ ಯಾವ ಥರ ತೊಂದರೆ ಆಗಿತ್ತು ಏನು ಅಂತ ಅವ್ರು ಹೇಳ್ಬಿಡಲಿ, ಆಮೇಲೆ naveen ಅವ್ರ ಜೊತೆ ಕ್ಲಾರಿಟಿ ಕೊಡ್ತೀನಿ. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ಹಲೋ, ಆರಾಮಿದ್ದೀರಾ?
ನಮಸ್ಕಾರ ಸರ್. ಹಾ, ಆರಾಮಿದೀವಿ ಸರ್, ಆರಾಮ್. ನೀವು ಆರಾಮಿದ್ದೀರಾ ಸರ್?
ಓಕೆ ಓಕೆ, ಹಾಂ ಆರಾಮಿದ್ದೀವಿ ಸರ್.
ಹಾ ಸರ್.
ಸೊ naveen ಅವ್ರು ಹೇಳಿದ್ರು ನಿಮ್ಮ ವಿಚಾರ, ಸ್ವಲ್ಪ ಮನೆ ಕಡೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿತ್ತು,
ಹಾ ಸರ್, naveen. ಹೌದು ಸರ್, ತುಂಬಾ ಸಮಸ್ಯೆ ಆಗ್ಬಿಟ್ಟಿತ್ತು ಸರ್, ತುಂಬಾ ಸಮಸ್ಯೆ ಆಗ್ಬಿಟ್ಟಿತ್ತು ಸರ್ naveen ಅವ್ರಿಗೆ.
ತೊಂದರೆಗಳು ತುಂಬ ಅನುಭವಿಸಿದ್ದೀರ ಅಂತ ಹೇಳಿದ್ರು. ಹ್ಞೂ
ಆಮೇಲೆ Swadesh Media ನಿಮ್ಮಿಂದ ನೋಡಿ ಅವ್ರ ನಂಬರ್ ತಗೊಂಡ್ವಿ ಸರ್.
ಹ್ಞೂ ಹ್ಞೂ
ತಗೊಂಡ್ಬಿಟ್ಟು ಕಾಲ್ ಮಾಡಿ ಸರ್, ಅವರೆಲ್ಲ ಪೂಜೆ ಗೀಜೆ ಎಲ್ಲ ಮಾಡಿಕೊಟ್ರು ಸರ್.
ಹ್ಞೂ
ಎಲ್ಲ ಇವಾಗ ಒಂದ್ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಾಗಿದೆ ಸರ್, ಏನ್ ಸಮಸ್ಯೆ ಇಲ್ಲ. ರಾಯರ ಬಗ್ಗೆ ಸರ್ ಹೇಳಕ್ಕೆ ಪದಗಳೇ ಸಾಲದು ಸರ್ ನಿಜವಾಗ್ಲು.
ಹ್ಞೂ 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 ಹ್ಞೂ
ನಾವೊಂದು ಕೆಟ್ಟ ಡಿಸೀಸ್ ಇಂದ ಬಳಲ್ತಾ ಇದ್ದೆ ಸರ್ ನಾನು. ತುಂಬಾ ದೊಡ್ಡ ಕಾಯಿಲೆ ಅನ್ಕೊಳ್ಳಿ.
ಹೇಳ್ಬೋದಾ ಕಾಯಿಲೆ?
ಕಾಯಿಲೆ ಹೆಸರು ಬೇಡ ಸರ್.
ಓಕೆ, ಹಾಂ.
ತುಂಬಾ ದೊಡ್ಡ ಕಾಯಿಲೆ ಅದು ಸರ್.
ಹ್ಞೂ
ಆಯುರ್ವೇದದಲ್ಲಿ ಕೇಳಿದ್ವಿ, ಎಲ್ಲೂ ಮೆಡಿಸಿನ್ ಇಲ್ಲ ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಹಾಸ್ಪಿಟ್ಲಿಗೆ ಹೋದ್ವಿ, ಆಪರೇಷನ್ ಆಗ್ಲೇಬೇಕು ಅಂತ ಹೇಳಿದ್ರು ಸರ್.
ಹ್ಞೂ
ಕೊನೆಗೆ ನೋಡೋಣ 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 ಅಂತ ನನ್ನ ಕೈಲಿ ಆಗ್ಲಿಲ್ಲ ಸರ್. ಆಮೇಲೆ ಆಪರೇಷನ್ ಮಾಡಿಸ್ಬೇಡ ಅಂತಂದೆ.
ಹ್ಞೂ
ಆಮೇಲೆ ಯಾರೋ ಹೇಳಿದ್ರು ಹಿಂಗೆ rayaru ಹತ್ರ ಹೋಗ್ಬಪ್ಪ ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಅಂದ್ಬಿಟ್ಟು ರಾಯರ ಹತ್ರ ಹೋಗ್ ಬಂದೆ.
ಹ್ಞೂ ಹ್ಞೂ ಹ್ಞೂ
3 ದಿವಸಕ್ಕೆ ಆಪರೇಷನ್ ಫಿಕ್ಸ್ ಆಯ್ತು ಸರ್.
ಓಕೆ.
ಬೆಂಗಳೂರಲ್ಲಿ ಅಡ್ಮಿಟ್ ಆಗಿ ಸರ್, ಆಪರೇಷನ್ ಥಿಯೇಟರ್ ಒಳಗಡೆ ತಳ್ಕೊಂಡು ಹೋಗ್ತಾ ಇದ್ರು ಸರ್.
ಹ್ಞೂ ಹ್ಞೂ
ಡಾಕ್ಟ್ರು ಅವಾಗ ಚೆಕ್ ಮಾಡ್ಬಿಟ್ಟು ಹೇಳಕ್ಕಾಗಲ್ಲ ಅಂದ್ಬಿಟ್ರು ಸರ್ ನಮ್ಗೆ.
ಹ್ಞೂ ಓಹ್, ಅಂದರೆ ಏನು ಗ್ಯಾರಂಟಿ ಏನಿಲ್ಲ ಅಂತ?
ಗ್ಯಾರಂಟಿ ಇಲ್ಲ ಅಂತ ಅಂದ್ಬಿಟ್ರು ಸರ್.
ಹಾಂ.
ಆಮೇಲೆ ನಮ್ಮ ಮನೇಲೆಲ್ಲ ಬೇಡ ಅಂತ ಅಂದ್ಬಿಟ್ರು ಆ ಲಾಸ್ಟ್ ಮೂಮೆಂಟ್ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದು ರಾಯರದು ಪವಾಡ ಅನ್ಕಂತೀನಿ ಸರ್ ನಾನು. ಕ್ಯಾನ್ಸಲ್ ಮಾಡಿಸಿದ್ದು ಎಲ್ಲ ಇದಾಗಿದ್ದು.
ಹ್ಞೂ ಹ್ಞೂ ಓಕೆ. ಹ್ಞೂ
ಅವನೇ ಅವಾಗ ಒಳ್ಳೆ ಕೋವಿಡ್ ಟೈಮ್ ಸರ್ ಅವಾಗ.
ಹ್ಞೂ
ಹೇಳಕ್ ಆಗ್ತಿರ್ಲಿಲ್ಲ ಸರ್ ಹೆಂಗಾಗ್ತಿತ್ತು ಅಂತ. ಆಮೇಲೆ ಅಲ್ಲಿಂದ ಒಂದು ಫೋಟೋ ತಂದಿದ್ದೆ ಸರ್ ರಾಯರದು.
ಹ್ಞೂ
ಫೋಟೋ ತಂದು ಪೂಜೆ ಮಾಡ್ತಾ ಇದ್ದೆ ಸರ್.
ಹ್ಞೂ
ಡೈಲಿ ಪೂಜೆ ಮಾಡ್ತಾ ಇದ್ದೆ, ಏನು ಮೆಡಿಸಿನ್ ಇಲ್ಲ ಏನಿಲ್ಲ ಸರ್.
ಹ್ಞೂ ಹ್ಞೂ
ಒಂದ್ ದಿವಸ rayaru ಕನ್ಸಲ್ ಬಂದ್ಬಿಟ್ರು ಸರ್ ನನ್ಗೆ.
ಓಕೆ.
ಕನ್ಸಲ್ ಬಂದ್ಬಿಟ್ಟು rayaru ದೊಡ್ಡ ಬೆಟ್ಟ ಸರ್, ಬೆಟ್ಟದ ಮೇಲೆ ಆಕಾಶದ ಹತ್ರ rayaru ನನ್ ನೋಡ್ ನಗ್ತಾ ಇದಾರೆ ಸರ್
ಹ್ಞೂ ಓಕೆ, ಕನಸಲ್ಲಿ.
ಕನ್ಸಲ್ಲಿ ಸರ್.
ಹ್ಞೂ ಹ್ಞೂ
ನಗ್ತಾ ಇದಾರೆ ಸರ್. ಅವ್ರಿಗೆ ಕೈ ಮುಗ್ದೆ ಸರ್. ಕೈ ಮುಗ್ದು ಕೆಳಗಡೆ ಇಳ್ದೆ ಸರ್, ಆ ಬೆಟ್ಟದಿಂದ ಕೆಳಗಡೆ ಇಳ್ದೆ.
ಹ್ಞೂ ಹ್ಞೂ
ಕೆಳಗಡೆ ಇಳಿದ ತಕ್ಷಣ ಒಂದ್ ಆಕ್ಸಿಡೆಂಟ್ ಆದಂಗ ಆಗ್ಬಿಡ್ತು ಸರ್ ನನಗೆ. ಎಡಗೈ ಪೆಟ್ಟಾಗಿದ ತರ ಆಯ್ತು ಸರ್.
ಓಕೆ.
ಏನೋ ಹಿಂಗಾಯ್ತಲ್ಲ ಅಂತಂದ್ ಮತ್ತೆ ಮೇಲೆ ಹತ್ತಿದೆ, ರಾಯರ ಹತ್ರ ಹೋಗ್ಬಿಡೋಣ ವಾಪಸ್ಸು ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ.
ಮತ್ತೆ rayaru ಹತ್ರ ಹೋದೆ, ನನ್ಕಿಂತ ದೊಡ್ಡ ಒಂದು ಗೋಡೆ ಸರ್, ಎತ್ತರ ಗೋಡೆ ಸರ್.
ಓಕೆ. ಹಾಂ ಹಾಂ.
ಅದನ್ನ ಹತ್ತೋಕ್ ಆಗ್ತಾ ಇಲ್ಲ ನನ್ ಕೈಲಿ.
ಹ್ಞೂ
ಅದೇ ಟೈಮಿಗೆ ಕೈ ಮುಕ್ಕೊಂಡೆ ರಾಯರಿಗೆ.
ಹ್ಞೂ
ಒಳಗಡೆಯಿಂದ ಒಬ್ರು ಅಮ್ಮ ಬಂದ್ರು, ಮುತ್ತೈದೆ ಬಂದ್ರು.
ಹ್ಞೂ
ನೋಡಪ್ಪ rayaru ನಿನ್ಗೆ ಇದು ಪ್ರಸಾದ ಕೊಡಕ್ ಕೇಳಿದ್ರ ಅಂದ್ರೆ ಮೇಗಿಂದನೇ ನನ್ ಕೈಲಿ ಹಾಕಿದ್ರು. ನನ್ ಕೆಳಗಿನ ಕೈ ಹಿಡ್ದೆ, ಅದು ತುಳಸಿ ಪ್ರಸಾದ ಸರ್, ಹಾಕಿದ್ರು.
ಹ್ಞೂ ಹ್ಞೂ. ಓಕೆ.
ಅದನ್ನ ನಾನು ಕೈಯಲ್ಲಿ ಹಿಡ್ಕೊಂಡ ತಕ್ಷಣ ಒಂದು ಹುಡ ಸರ್, ಹುಡ ನನ್ನ ಹತ್ರ ಮಾತಾಡ್ತಾ ಇದೆ ಕೆಳಗಡೆ.
ಹ್ಞೂ
ನಾನೇನೋ ನುಂಗ್ಬಿಟ್ಟಿದೀನಿ, ನಂಗೆ ಉಗುಳಕ್ ಆಗ್ತಾ ಇಲ್ಲ, ನುಂಗಕ್ ಆಗ್ತಾ ಇಲ್ಲ, ನಂಗೆ ಸಹಾಯ ಮಾಡು ಅಂತ ಕೇಳ್ತಾ ನನ್ನ ಹತ್ರ ಏನು ಇರ್ಲಿಲ್ಲ ಅದಕ್ಕೆ ಕೊಡ್ಲಿಕ್ಕೆ.
ಹ್ಞೂ ಹ್ಞೂ ಹ್ಞೂ.
ನಾನು ಪ್ರಸಾದ ಇತ್ತಲ್ಲ ಅದನ್ನ ಅದ್ರ ಬಾಯಿ ಒಳಗಡೆ ಹಾಕ್ಬಿಟ್ಟೆ ಸರ್.
ಓಕೆ.
ಅಲ್ಲಿಗೆ ಕನ್ಸು ಸ್ಟಾಪ್ ಆಯ್ತು ಸರ್. ಆಮೇಲೆ day by day day by day ನನ್ಗೆ ಎಲ್ಲ ಡಿಸೀಸ್ ಎಲ್ಲ ಕ್ಯೂರ್ ಆಗಿ ಈಗ ಆರಾಮಾಗಿದ್ದೀನಿ ಸರ್.
ಹ್ಞೂ.
ಅದು ರಾಯರದು ಪವಾಡ ಸರ್.
ಮಿರಾಕಲ್.
ಆಮೇಲೆ ಗುರುವಾರ ಗುರುವಾರ ಉಪವಾಸ ಮಾಡ್ತಾ ಇದ್ದೆ ಸರ್.
ಹ್ಞೂ
ಆಮೇಲೆ naveen ಸರ್ ಹತ್ರ ಬಂದ್ಮೇಲೆ rayaru ಇನ್ನೊಂದ್ ದಿವಸ ಕನ್ಸಲ್ ಬಂದ್ರು ಸರ್ ನನ್ಗೆ.
ಹ್ಞೂ ಹ್ಞೂ ಹ್ಞೂ.
ಮತ್ತೆ ಕನ್ಸಲ್ ಬಂದ್ಬಿಟ್ಟು ಅವರು ಒಂದು ಏನೋ ಒಂದು ತಪಸ್ತರ ಸರ್, ಅದನ್ನ ಮುಗಿಸ್ಕೊಂಡು ಬಂದು ಕೂತ್ಕೊಂಡ್ರು.
ಓಕೆ. ಹ್ಞೂ
ಅವ್ರು rayaru ನೋಡ್ಲಿಕ್ಕೆ ಚಕ್ಲಿ ಬಕ್ಲ ಹಾಕೊಂಡ್ ಕೂತಿದ್ದಾರೆ, ಕಮಂಡಲ ಅದೆಲ್ಲ ಹಿಡ್ಕೊಂಡ್ ಬಂದು ಕೂತಿದ್ದಾರೆ.
ಹ್ಞೂ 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 ಹ್ಞೂ
ಸಾವಿರಾರು ಜನ ಬರ್ತಾ ಇದಾರೆ ಸರ್. ನಾನು ಅದ್ರಲ್ಲಿ ಸೆಕೆಂಡ್ ಪರ್ಸನ್ ಸರ್.
ಹ್ಞೂ ಹ್ಞೂ.
ಆ ಸರದಿಲಿ ನೋಡಕ್ ಹೋಗಿರೋರು ನಾನು ಸೆಕೆಂಡ್ ಪರ್ಸನ್.
ಓಕೆ. ಹ್ಞೂ ಹ್ಞೂ
ಫಸ್ಟ್ ಪರ್ಸನ್ rayaru ಕೈ ಮುಕ್ಕೊಂಡು ಹೋದ್ರು, rayaru ಅವ್ರಿಗೆ ಆಶೀರ್ವಾದ ಮಾಡಿದ್ರು. ಸೆಕೆಂಡ್ ಪರ್ಸನ್ ನಾನೇ ಹೋಗಿದ್ದು ರಾಯರಿಗೆ.
ಹ್ಞೂ ಹ್ಞೂ
rayaru ಪಾದ ಮುಟ್ಬಿಟ್ಟು ಸರ್ ಅಳ್ತಾ ಇದೀನಿ ಸುಮ್ನೆ.
ಹ್ಞೂ ಹ್ಞೂ
ಕೈಲಾಸ ವೈಕುಂಠ ಎಲ್ಲ ನಿನ್ ಪಾದದಲ್ಲಿದೆ ಅಪ್ಪ, ನನ್ ಕಾಪಾಡು ಅಂತ ಹೇಳ್ಬಿಟ್ಟು ಅಳ್ತಾ ಇದೀನಿ ಸುಮ್ನೆ ಸರ್.
ಹ್ಞೂ.
ಅಂದ್ರೆ ಬ್ಲಾಕ್ ಮ್ಯಾಜಿಕ್ ಇಂದ ನಮ್ ತಂದೆ ತೀರೋಗ್ಬಿಟ್ರು ಸರ್, ನಮಗೆ ಕೆಟ್ಟದ್ ಮಾಡ್ದು ಆತರ ಆಗ್ಬಿಟ್ಟಿತ್ತು ಸರ್.
ಓಕೆ.
ಅದಾದ್ಮೇಲೆ rayaru ಇದಾಗಿತ್ತು ನಮ್ಗೆ.
ಹ್ಞೂ ಹ್ಞೂ
ಆಮೇಲೆ ಅದನ್ನೇ ಅಳ್ತಾ ಇದ್ದೆ.
ಹ್ಞೂ
rayaru ನನ್ಗೆ ನೇವರ್ಸ್ ಹೇಳ್ತಾ ಇದಾರೆ, ತಲೆ ಹಿಂಗ್ ತೊಟ್ಬಿಟ್ಟು ಹೇಳ್ತಾ ಇದಾರೆ, ಇನ್ಮೇಲೆ ನಿನ್ಗೆ ಒಳ್ಳೆ ಟೈಮ್ ಬರುತ್ತಪ್ಪ, ಏನು ತಲೆ ಕೆಡ್ಸ್ಕೋಬೇಡ, ಎದ್ದೇಳು ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿಮ್ಗೆ ಸಮಸ್ಯೆ ಆಗಿದ್ದು ನಿಮ್ಮ ರಿಲೇಟಿವ್ಸ್ ಇಂದಾನೆ, ಅವರು ಈ ತರ ನಿಮ್ಗೆ ಸಮಸ್ಯೆ ಮಾಡಿದ್ದಾರೆ, ಇನ್ಮೇಲೆ ಮುಗೀತದೆಲ್ಲ ಮುಗೀತಿನ್ನು, ಒಳ್ಳೆ ಟೈಮ್ ಬರುತ್ತೆ, ಹತ್ರ ಇದೆ, ವೆಯ್ಟ್ ಮಾಡು, ತಡ್ಕೋ ಅಂತ ಹೇಳಿದ್ರು rayaru.
ಹ್ಞೂ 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 ಹ್ಞೂ. ಓಕೆ. ಹ್ಞೂ ಹ್ಞೂ
ಜನ ಎಲ್ಲ ನಂಗೆ ನೋಡಿ ಇದ್ ಮಾಡ್ತಿದಾರೆ ಸರ್, ಯಾರಾದ್ರೂ ಮಾತಾಡಿಲ್ಲ ನೋಡ್ rayaru ನಿನಗೆ ಹೇಳ್ತಿದಾರೆ, ಇಷ್ಟು ಮಾತಾಡ್ತಿದಾರೆ, ನೀನ್ ಎಷ್ಟು ಪುಣ್ಯವಂತ ಪುಣ್ಯವಂತ ಅಂತ ಸುತ್ತ ಇರೋ ಜನ ಎಲ್ಲ ನಂಗೆ ಹೇಳ್ತಾರೆ.
ಹ್ಞೂ. ಅಂದರೆ ಕನಸಲ್ಲಿ ನಿಮಗೆ ಎಲ್ಲರೂ ನಿಮ್ಮನ್ನು ಚೆನ್ನಾಗಿ ಹೊಗಳ್ತಾ ಇರೋ ಥರ ಕಾಣಿಸ್ತಾ ಇದೆ.
ಹೊಗಳ್ತಾ ಇದಾರೆ rayaru, ಮಾತಾಡ್ತಾ ಇದಾರೆ, ನನ್ನನ್ನ ಆಶೀರ್ವಾದ ಮಾಡ್ತಿದಾರೆ, ಓಪನ್ ಮಾತಾಡ್ತಿದಾರೆ ಸರ್.
ಹ್ಞೂ
rayaru ಕನ್ಸಲ್ಲಿ ಎಷ್ಟು ಹೊಳಿತಾ ಇದ್ರ ಅಂದ್ರೆ ಹೇಳಕ್ ಆಗಲ್ಲ ಸರ್.
ಹ್ಞೂ ಹ್ಞೂ
ಹಂಗಾಯ್ತು ಸರ್. ಆಮೇಲೆ ನಾನು ಓದ್ಬೇಕಾದ್ರೆ ಸರ್
ಹ್ಞೂ
ಒಂದ್ ದಿವಸ ಗುರುವಾರ rayaru ಟೆಂಪಲ್ಗೆ ಹೋದೆ ಸರ್, ಭದ್ರಾವತಿಲಿ.
ಹ್ಞೂ
ನಾನು ಗುರುವಾರ ಗುರುವಾರ ಹೋಗ್ತಾ ಇದ್ದೆ. ಆ ಗುರುವಾರ ಹೋದಾಗ ಮಾತ್ರ ಕ್ಲೋಸ್ ಆಗಿತ್ತು ಟೆಂಪಲ್.
ಹ್ಞೂ ಹ್ಞೂ
ಆ ಟೆಂಪಲ್ ಕ್ಲೋಸ್ ಆದಾಗ ನಾನು ಹೊರಗಡೆನೆ ಕೂತಿದ್ದೆ, ನೋಡೋಣ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ.
ನಾನು MA ಮಾಡ್ತಾ ಇದ್ದೆ ಸರ್, ಒಂದು 1.5 years back.
ಓಕೆ. ಹ್ಞೂ ಹ್ಞೂ
ಒಬ್ರಮ್ಮ ಬಂದ್ರು, ಬಂದು ಕುತ್ಕೊಂಡು ಏನಪ್ಪಾ ರಾಯರಿಗೆ ಯಾವಾಗಿಂದ ನಡ್ಕೋತಿದ್ಯಾ, ಹೆಂಗಿತ್ತು, ಏನಾಯ್ತು ಅಂತ ಕೇಳಿದ್ರು. ನಾನ್ ಹೇಳ್ದೆ ಹಿಂಗಾಗಿತ್ತು, ನನ್ ಜೀವ ಉಳ್ಸಿದೆ rayaru, ಅವಾಗಿಂದ ನಡ್ಕೋತಿದೀನಮ್ಮ ಅಂತ ಅದನ್ನ ನಂದು ನೋವು ಹೇಳ್ತಾ ಹೇಳ್ತಾ ಅಳ್ತಾ ಇದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಅಳು ಬಂದೇ ಬಿಡ್ತು, ಜೋರ ದುಃಖಿಸ್ಕೊಂಡು ಅಳ್ತಾ ಇದೀನಿ.
ಓಕೆ. ಹ್ಞೂ
ಒಂದು ಹಸು ಬಂದು ಸರ್ ನನ್ ತಪ್ಕೊಂಡಿದೆ.
ಹ್ಞೂ
ನಾನು ಅಳಕ್ ಸ್ಟಾರ್ಟ್ ಮಾಡಿದ ತಕ್ಷಣ ಹಸು ಬಂದು ಸರ್ ಅದ್ರ ಕತ್ತನ್ನ ನನ್ನ ನೆಗಲಿ ಮೇಲೆ ಇಟ್ಟು ತಕ್ಕೊಂಡಿದೆ ಸರ್.
ಹ್ಞೂ
ನಾನು ಅಳೋದ್ ನಿಲ್ಸೋವರೆಗೂ ಅದ್ ನನ್ ಬಿಟ್ಟೋಗ್ಲಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅದ್ರ ಪಾದ ಮುಟ್ಟಿ ನೀವೇ ರಾಯರಪ್ಪ ಅಂತ ಅನ್ಕೊಂಡು ಎಷ್ಟು ಹತ್ಬಿಟ್ಟೆ ಸರ್.
ಹ್ಞೂ
ಇದಕ್ಕಿಂತ ರಾಯರದ ಪವಾಡಗಳು ಇನ್ನೇನ್ ಬೇಕು ಸರ್. ಅವ್ರನ್ನ ನಂಬೇಕು ಸರ್. ಆಮೇಲೆ naveen ಸರ್ ನಮ್ಗೆಲ್ಲ ಪೂಜೆ ಎಲ್ಲ ಮಾಡ್ಕೊಟ್ರು ಸರ್. ಅವ್ರ ಹತ್ರ ಬಂದ್ಮೇಲೆ ರಾಯರ ಅನುಗ್ರಹ ಆಗುತ್ತೆ ನಮ್ಗೆ.
ಹ್ಞೂ ಹ್ಞೂ
ಅದಾಯ್ತು ನಮ್ಗೆ, ಅವ್ರು ಹೇಳ್ದಂಗ ಆಯ್ತು. ಆಮೇಲೆ ಹೇಳ್ದೆ ಸರ್ ಹಿಂಗ್ ಹಿಂಗೆ rayaru ಬಂದಿದ್ರು ಹಿಂಗೆ ಅಂತೆಲ್ಲ ಹೇಳ್ದೆ, ಒಳ್ಳೇದಾಗುತ್ತೆ ಅಂತೆಲ್ಲ ಹೇಳಿದ್ರು.
ಸೂಪರ್. ಹ್ಞೂ ಹ್ಞೂ
ಎಲ್ಲ ಮಾಡ್ಕೊಡ್ತಾ ಇದಾರೆ ಸರ್. ಏನೋ ಅವ್ರ ಅನುಗ್ರಹ ನಮ್ಮ ಮೇಲಿದ್ರೆ ಸಾಕು ಸರ್. ರಾಯರನ್ನ ಎಲ್ರು ಪೂಜೆ ಮಾಡ್ಬೇಕು ಸರ್.
ಹ್ಞೂ
ನಮ್ಮ ಕರ್ಮನ ಅವ್ರು ತಗೋತಾರೆ ಸರ್. ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗ್ ಫಸ್ಟ್ ಕನ್ಸು, ನನ್ನ karma ಅದೇನಿತ್ತ ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ
ಯಾವ್ದೋ ಒಂದು ಹುಡುಕಿ ಕೊಟ್ಬಿಟ್ರು ಅದನ್ನ.
<laughs>
ಕೊಟ್ಟು ನೋಡಿ ನಮ್ಗೆ ಜೀವ ಉಳಿಸ್ಬಿಟ್ರು ಅವರು.
ಹ್ಞೂ ಸೂಪರ್ ಸೂಪರ್, ಒಳ್ಳೆ ಅನುಭವ ಪಡ್ಕೊಂಡಿದ್ದೀರಾ.
ಹೌದು ಸರ್.
ಸೊ ಈಗ ಅಂದರೆ ಪ್ರಯೋಗ ಏನಾಗಿತ್ತು ಅನ್ನೋದು ಗೊತ್ತಾ ನಿಮಗೆ?
ಹೌದೌದು ಹೌದು ಸರ್, ಹೌದು ಸರ್. ಸರ್ ಪ್ರಯೋಗ ಅಂದ್ರೆ ಒಂದು ಲ್ಯಾಂಡ್ ವಿಚಾರಕ್ಕೆ ನಮಗೆ ಇದ್ ಮಾಡ್ಬಿಟ್ಟಿದ್ರು ಸರ್.
ಹ್ಞೂ
ಅದು ಇವಾಗ್ಲೂನು ಒಂದ್ ಸ್ವಲ್ಪ ಹಂಗೆ ಇದೆ,
ಹ್ಞೂ
ಕೋರ್ಟಲ್ಲಿ ಇದೆ ಅದು. ಬಟ್ ನಮಗ್ ಬ್ಲಾಕ್ ಮ್ಯಾಜಿಕ್ ಮಾಡಿ ಫುಲ್ ಇದ್ ಮಾಡ್ಬಿಟ್ಟಿದ್ರು ಸರ್.
ಹ್ಞೂ
ನಾವು ಹೋಗ್ಲಿ ಹೋಗ್ಲಿ ಬಿಡು ಅಂತ ನಮ್ಗೆ ಅಷ್ಟು ಗೊತ್ತಾಗಿರ್ಲಿಲ್ಲ ಸರ್. ನಮ್ಮ ಅಪ್ಪಾಜಿ ಇದಾದ್ಮೇಲೆ ನಮಗೆ ಗೊತ್ತಾಯ್ತು ನಮಗೆ ಅದೆಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಗುರುಗಳ ಹತ್ರ ಎಲ್ಲ ಬಂದು ಹಿಂಗೆಲ್ಲ ಹೇಳಿದ್ವಿ ಸರ್, ಹಿಂಗ್ ಹಿಂಗಾಯ್ತು ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಅವಾಗ ಸರ್ ಚೆಕ್ ಮಾಡ್ಬಿಟ್ಟು ಹಿಂಗಿಂಗೆ ಆಗಿದೆ ನಿಮ್ಗೆ, ಹಿಂಗೆ ಇದೇ ತರ ಆಗಿದೆ ನಿಮ್ ಮನೇಲಿ, ಹಿಂಗೆ ಎಲ್ಲ ಪ್ರತಿಯೊಂದು ನಿಜ ಹೇಳ್ಬಿಟ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಅವಾಗಿಂದ naveen ಗುರುಗಳನ್ನ ನಂಬಿದೀನಿ ಸರ್, ಮತ್ತಿನ್ ಯಾರನ್ನೂ ನಂಬಿಲ್ಲ ಸರ್.
ಸೂಪರ್, ಒಳ್ಳೇದಾಯ್ತಲ್ಲ ಒಟ್ಟಿನಲ್ಲಿ.
ನನಗೆ ಆಗ್ತಿದ್ದಿಲ್ಲ ಸರ್, ನನಗೆ ಆಗ್ತಿದ್ದು ಸರ್ ಪ್ರತಿಯೊಂದು ಚಿಕ್ಕ ಚಿಕ್ಕ ಪಾಯಿಂಟ್ ಸಮೇತ ನೀಟಾಗಿ ಹೇಳಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಹೌದು, ಒಪ್ಕೊಂಡ್ಲೇಬೇಕಾಗಿತ್ತು, ಯಾಕಂದ್ರೆ ಕಣ್ಣಿಗೆ ಕಾಣೋ ಸತ್ಯ ಅದು.
ಹ್ಞೂ
ಇಂಪ್ರೂವ್ ಆಗಿದೆ ಸರ್, ಏನು ಸಮಸ್ಯೆ ಇಲ್ಲ.
ಸೂಪರ್. ಸೊ
ನಿಮ್ಮ Swadesh media ಸರ್ ನಿಜವಾಗ್ಲೂ ಒಂದು ಕುಟುಂಬ ಉಳಿಸಿದ ಒಂದಲ್ಲ ಸರ್, ಸಾವಿರಾರು ಕುಟುಂಬ ಉಳಿಸಿದ ಅಂದ್ರೆ ತಪ್ಪಾಗಲ್ಲ ಸರ್.
<laughs> ಕೆಲವರಿಗೆ ತೊಂದರೆಯಲ್ಲಿರೋರ್ಗೆ ಮಾತ್ರ ಇದು ಅನುಕೂಲ ಆಗುತ್ತೆ, ಮತ್ತು ಬೇರೆಯವ್ರಿಗೆಲ್ಲ ಏನೋ ಇದು ಮೂಢನಂಬಿಕೆ ಅನ್ನೋ ಥರ ಕಾಣುತ್ತೆ.
ಹೌದೌದು ಹೌದು ಸರ್, ಹೌದು ಸರ್. ಮೂಢನಂಬಿಕೆನ ಅಲ್ಲ, ಮಾತಾಡೋರು ಮಾತಾಡ್ತಾರೆ ಬಿಡಿ ಸರ್. ಈಗ ನಾವು ಜೀವಂತ ಸಾಕ್ಷಿ ಇದೀವಿ ಸರ್, ನಾವು ಏನು.
ಹ್ಞೂ ಅದೇ ಅನುಭವಕ್ಕಾದವ್ರಿಗೆ ಇದು ಒರಿಜಿನಲ್ ಅಂತ ಕಾಣಿಸುತ್ತೆ ಅಷ್ಟೇ.
ಹೌದೌದೌದು ಸರ್.
ಹ್ಞೂ
ಆಮೇಲೆ ನಾವು ಸುಳ್ಳು ಹೇಳಕ್ ಆಗಲ್ಲ ಸರ್.
ಹೌದು.
ಈಗ ದೇವ್ರ ವಿಚಾರದಲ್ಲಿ, ನಮ್ಮ ವಿಚಾರದಲ್ಲಿ ಈಗ ಏನಾದ್ರೂ ನಾವು ಸುಳ್ಳು ಹೇಳೋದು ನಮಗೇನು ಬರೋದಿಲ್ಲ.
ಹ್ಞೂ ಅಲ್ಲ, ಅನುಭವ ನಮಗೇನಾಗೈತೆ ಅದನ್ನು ಹೇಳ್ಕೊಬೇಕು, ಅದನ್ನು ನಂಬೋದು ಬಿಡೋದು ಅವ್ರಿಗೆ ಜನಕ್ಕೆ ಬಿಟ್ಟಿದ್ದು.
ಅವ್ರಿಗೆ ಬಿಟ್ಟಿದ್ದೆ ಸರ್. ಹೌದು,
ನಮಗಾಗಿರೋ ಅನುಭವ ಹಿಂಗಾಗೈತೆ ಅಂತ ಹೇಳ್ಬೋದು ಅಷ್ಟೇ.
ಹಿಂಗಾಗಿದೆ ಸರ್, ಹೇಳ್ಕೋಬೇಕು, ಹೇಳ್ಕೊಂಡಿದೀವಿ ಸರ್.
ಹ್ಞೂ ಹೌದು.
ನಿಜವಾಗ್ಲೂ ಆತರ ಏನಾದ್ರು ಸಮಸ್ಯೆ ಇದ್ರೆ naveen ಗುರುಗಳನ್ನ ಕಾಂಟ್ಯಾಕ್ಟ್ ಮಾಡಿ.
ಹ್ಞೂ
ಅವರು ಮಾಡ್ಕೊಡ್ತಾರೆ ಸರ್, ಅವರು ಎಲ್ಲ ನೋಡ್ಕೋತಾರೆ ಸರ್.
ಇಲ್ಲ, ಒಳ್ಳೇದಾಯ್ತು. ಇವಾಗ ನೀವು ಬಂದು naveen ಅವ್ರನ್ನ ಸಂಪರ್ಕ ಮಾಡಿ ಆದಮೇಲೆ ಸುಮಾರು ನಿಮ್ಮ ಲೈಫಲ್ಲಿ ತುಂಬ ಚೇಂಜಸ್ ಕಾಣಿಸೈತೆ, ಸಾಕಷ್ಟು ಬದಲಾವಣೆ ನೀವು ನೋಡಿದ್ದೀರ ಈಗ.
ಹೌದೌದೌದೌದು ಸರ್, ಬದಲಾವಣೆ ನಾವು ನೋಡಿದೀವಿ ಸರ್.
ಹ್ಞೂ.
ಆಮೇಲೆ naveen ಸರ್ ಎಲ್ಲ ಹೇಳಿದ್ರು, ಹಿಂಗ್ ಹಿಂಗಿರ್ಬೇಕು, ನೆಕ್ಸ್ಟ್ ಹಿಂಗ್ ಈ ತರ ಇರ್ಬೇಕು, ಕ್ಲಿಯರ್ ಆಗಿದೆ ಅಂತ ಇದ್ ಮಾಡ್ಬೇಡಿ, ಹುಷಾರಾಗಿರ್ಬೇಕು, ಅದನ್ನು ಸಮೇತ ಹೇಳಿದ್ರು ಸರ್.
ಸೊ ಹ್ಞೂ ಹ್ಞೂ ನೆಕ್ಸ್ಟ್ ಕೂಡ ಲೈಫ್ ಹೆಂಗೆ ಹೋಗಬೇಕು ಅನ್ನೋದನ್ನು ಒಂದು ಗೈಡ್ ಮಾಡ್ತಾರೆ.
ನೆಕ್ಸ್ಟ್ ಹೆಂಗ್ ಹೋಗ್ಬೇಕು ಎಲ್ಲ ಹೇಳಿದ್ರು ಸರ್ ಅವರು.
ಹ್ಞೂ. ಮತ್ತೆ ಮಿಸ್ಟೇಕ್ ಆಗಬಾರ್ದಲ್ಲ.
ಮತ್ತೆ ಮಿಸ್ಟೇಕ್ ಆಗ್ಬಾರ್ದು, ಯಾಕಂದ್ರೆ ಇವಾಗ ಈಗಿನ ಕಾಲದಲ್ಲಿ ಜನ ಹೆಂಗಿರ್ತಾರೆ ಏನು ಹೇಳಕ್ಕಾಗಲ್ಲ ಸರ್.
ಹ್ಞೂ. ಹೌದು ಹೌದು, ಸೂಪರ್.
ನಮ್ಗಿಂತ ತುಂಬಾ ಸ್ಟ್ರಾಂಗೇ ಇರ್ತಾರೆ ಸರ್, ಏನು ಮಾಡಕ್ಕಾಗಲ್ಲ.
ಎಲ್ಲ ಇರ್ತಾರೆ ಸಮಾಜದಲ್ಲಿ, ಇಂಥದ್ದು ಇಲ್ಲ ಅನ್ನಂಗಿಲ್ಲ, ಎಲ್ಲವೂ ಇದೆ. ನಾವು ಅದನ್ನು ಹೆಂಗೆ ಕೇರಾಗಿ ನಾವು ಎತ್ಕೊಂಡು ನಾವು ಹೆಂಗೆ ಜೀವನ ಮಾಡಬೇಕು ಅದನ್ನು ನೋಡ್ಕೊಬೇಕು.
ಹೌದೌದೌದು ಸರ್.
ಓಕೆ.
ಈ ಮೀಡಿಯಾ ಮುಖಾಂತರ ಸರ್ ನಾನ್ ಜನಗಳಿಗೆ ಕೇಳೋದಿಷ್ಟೇ ಸರ್, rayaru ನಂಬಿ ಸರ್, ರಾಯರನ್ನ ನಂಬಿ ಪೂರ್ತಿ ಸಂಪೂರ್ಣವಾಗಿ ನಂಬಿಡಿ ಅವ್ರನ್ನ.
ಹ್ಞೂ ಹ್ಞೂ ಹ್ಞೂ.
ಅವ್ರು ನಿಮ್ಮ ಜೀವನನ ಅವ್ರು ನೋಡ್ಕೋತಾರೆ ಸರ್. ನೀವೇನ್ ಕೆಲಸ ಮಾಡಿ, ಅವ್ರು ಉಳ್ದಿದ್ದೆಲ್ಲ ಅವ್ರು ನೋಡ್ಕೋತಾರೆ ಸರ್.
ಅಷ್ಟೇ. ಹಾಂ,
ನನಗೆ ಕೆಲ್ಸ ಆಗಿದ್ದನು ಸರ್, ನನಗೆ ಕೆಲ್ಸ ಆಗಿದ್ದು ಈಗ ನಾನು ಟೀಚರ್ ಸರ್, ಈಗ ನಾನು ಅವರ ದಯೆಯಿಂದನೇ ಸರ್ ಆಗಿದ್ದು.
ತುಂಬ ಒಳ್ಳೆ ಮಾತು ಹೇಳಿದ್ರಿ. ಹ್ಞೂ ಹ್ಞೂ ಹ್ಞೂ. ಎಲ್ಲ ಒಳ್ಳೇದಾಯ್ತಲ್ಲ.
ಎಲ್ಲ ಒಳ್ಳೇದಾಯ್ತು sir.
ಹ್ಞೂ. ಸೊ ಒಳ್ಳೇದಾಗಲಿ ತಮಗೆ. ನಮಸ್ಕಾರ.
Thank you, thank you sir, thank you sir.
okay. ಹಾಂ, ಹೇಳಿ naveen ಅವರೇ, ಚಿಕ್ಕದಾಗಿ ಇವ್ರ ಬಗ್ಗೆ 2 ನಿಮಿಷ.
ಸರ್, ಇವರು ಟೀಚರು, ಸ್ಕೂಲ್ ಮಾಸ್ಟ್ರು.
ಹ್ಞೂ ಹ್ಞೂ
ಇವ್ರಿಗೆ ಆಸ್ತಿ ವಿಷಯಕ್ಕೆ ಪಕ್ಕದ ಮನೆಯವರೇ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ಮಾಡಿಬಿಟ್ಟು ಹೊಲದಲ್ಲಿ ಊತಾಕ್ಬಿಟ್ಟಿದ್ರು.
ಹ್ಞೂ
ಇವ್ರು ಯಾರು ಬರ್ದಂಗೆ. ಇದು ಇವ್ರಿಗೆ 2020ರಲ್ಲೇ ಗೊತ್ತಾಗದೆ.
ಹ್ಞೂ. ಓಕೆ.
ಅವಾಗ ಗೊತ್ತಾದಾಗ ಏನು ಮಾಡಿದ್ರು, ಇವ್ರು ರಾಯರನ್ನ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾರು ಹೇಳಿದ್ರು ಅಂತ ರಾಯರನ್ನ ಎಲ್ಲರೂ ಪೂಜೆ ಮಾಡೋದ್ರಿಂದ ಅವರು ನೆಗೆಟಿವ್ಗಳ್ನ ಅವ್ರಿಗೆ ಎಷ್ಟು ಕೆಪಾಸಿಟಿ ಇರುತ್ತೋ ಅಷ್ಟು ತೆಗಿತಾರೆ.
ಹ್ಞೂ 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 ಹ್ಞೂ
ಬೇರೆ ದೊಡ್ಡ ದೊಡ್ಡ ನೆಗೆಟಿವ್ಗಳ್ನ ಅವರು ಮುಟ್ಟಲ್ಲ.
ಹ್ಞೂ
ಅವ್ರ ಜಪದ ಶಕ್ತಿ ಕಮ್ಮಿ ಆಗುತ್ತೆ ಮತ್ತು ಅವ್ರಿಗೆ ಮೈಲಿಗೆ ಆದಂಗೆ ಆಗ್ತದೆ.
ಹ್ಞೂ
ನಮ್ಮಂಥವ್ರ ದಾರಿ ತೋರಿಸ್ತಾರೆ ಅವರು.
ಹ್ಞೂ
ಆವಾಗ ನಾನು ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ ಇವ್ರಿಗೆ.
ಹ್ಞೂ
ಇವ್ರು ಮಾಡಿರೋದು ಅಂದರೆ ಇವರು ಎದಳ್ಳೇಬಾರ್ದು ಮೇಲ್ಗಡಿಕೆ, ಅವ್ರ ತಂಟಿಗೆ ಹೋಗ್ಬಾರ್ದು ಥರ ಮಾಡಿ ಇಟ್ಟಿದ್ದು.
ಹ್ಞೂ. ಯಾವ ಥರದ ಪ್ರಯೋಗ ಅಂತ ಹೇಳ್ಬೋದಾ?
ಪ್ರಯೋಗ ಒಂದು ಶತ್ರು ಸಂಹಾರ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ.
ಯಾಕೆಂದರೆ ಕೋರ್ಟ್ ಕಚೇರಿ ವಾದ ವಿವಾದ ನಡೀತಾ ಇರ್ತತೆ ಕೋರ್ಟಲ್ಲಿ, ಇವರು ವಿರುದ್ಧ ಮಾಡಿರ್ತಾರಲ್ವ, ಅವ್ರೇನು ಮಾಡ್ತಾರೆ, ಶತ್ರು ವಿರುದ್ಧ ಪ್ರಯೋಗಗಳು ಮಾಡಿರ್ತಾರೆ.
ಕೋರ್ಟಲ್ಲಿ ಇತ್ತು ಕೇಸು, ಆಸ್ತಿ. ಹ್ಞೂ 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 ಹ್ಞೂ
ಅದು ಮಾಡೋದ್ರಿಂದ ಏಜ್ ಆಗಿರೋರು ಆ ಶಕ್ತಿ ತಡೆಯೋಕ್ಕಾಗ್ದಲೇ ಹೋಗಿದ್ದು.
ಹ್ಞೂ ಹ್ಞೂ
ಇವರು ಕೆಲಸ ಇಲ್ದಲೆ ಇವ್ರೂ ಒಂದು ಸ್ವಲ್ಪ ದಿನ ಮನೇಲಿ ಇದ್ಕೊಂಡು, ಆಮೇಲೆ ನಾನು ರೆಡಿ ಮಾಡಿಕೊಟ್ಟಾದ್ಮೇಲೆ ಅವ್ರದ್ದೆಲ್ಲ ಕ್ಲಿಯರ್ ಮಾಡಾದಮೇಲೆ
ಹ್ಞೂ ಹ್ಞೂ.
ಟೀಚರ್ ಕೆಲಸ ಸಿಕ್ಕಿದೆ.
ಓಕೆ.
ತಿರ್ಗಾ ಮತ್ತೆ ಜಾಬ್ ಸಿಕ್ಕಿ ಇವಾಗ ಚೆನ್ನಾಗಿ ಮಾತಾಡ್ತಾರೆ ಅವರು.
ಹ್ಞೂ. ಸೊ ಮೊದಲು ಜಾಬಲ್ಲಿದ್ದರೂ ಕಳೆದೋಗಿತ್ತು ಜಾಬ್.
ಮತ್ತು ಕಳೆದೋಗಿತ್ತು. ಈ ಪ್ರಯೋಗಗಳು ಮಾಡೋದ್ರಿಂದ ಕಳೆದೋಗಿತ್ತು.
ಹಾಂ ಹಾಂ.
ತಿರ್ಗಾ ಮತ್ತೆ ಸಿಕ್ಕಿದೆ.
ಹ್ಞೂ
ನಾನು ಮಾಡಿಕೊಟ್ಟಾದ್ಮೇಲೆ ಅವ್ರಿಗೆ ಗೈಡ್ಲೈನ್ಸ್ ಕೊಡ್ತೀನಿ, ಯಾವ ಥರ ಇರಬೇಕು, ಮುಂದೆ ಯಾರು ಇದು ಮಾಡೋ ಸೇಫ್ಟಿನೂ ಮಾಡಿಕೊಟ್ಟಿರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅದೇ ಥರ ಫಾಲೋ ಮಾಡೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ ಚೆನ್ನಾಗಿ ಬಂದಿದೆ.
ಹ್ಞೂ
ಆಮೇಲೆ ರಾಯರನ್ನು ಇದು ಮಾತು ಹೇಳಲೇಬೇಕು, ರಾಯರನ್ನು ನಂಬಿಟ್ಟು ಎಲ್ಲರೂ ಏನೇನೋ ಮಾಡ್ತಾರೆ.
ಹ್ಞೂ
rayaru ಇದ್ದಾರೆ, ನನಗೆ ಫುಲ್ಲು ರಾಯ ಸಪೋರ್ಟ್ ಇದೆ ಅಂತ.
ಹ್ಞೂ
ಯಾವಾಗ ಪಬ್ಲಿಕ್ಕಿಗೆ ನೀವು ರಾಯರನ್ನ ಆರಾಧನೆ ಮಾಡಿ ಹೋಗ್ತೀರಾ, rayaru ನಿಮ್ಮನ್ನಷ್ಟೇ ಕಾಪಾಡ್ತಾರೆ. ನೀವು ಯಾವಾಗ ರಾಯರ ಶಕ್ತಿ ಐತೆ ಅಂದ್ಬಿಟ್ಟು ಬೇರೆಯವ್ರಿಗೆ ಹೆಲ್ಪ್ ಮಾಡೋಕೆ ಹೋಗ್ತೀರಾ, ಅವ್ರ karma ನೀವು ತಗೊಂತೀರ.
ಹ್ಞೂ
ಇದು ತುಂಬ ನಿದರ್ಶನ ಇದೆ.
ಸೊ ಈ ಸ್ಟೆಪ್ಪು.
ಒಂದು ನಾನು ಸದೇ ಇದು ಮೀಡಿಯಾಗಳಲ್ಲಿ ನೋಡಿದ್ದೀನಿ, ಒಬ್ಬೊಬ್ಬರಿಗೆ ಅಮಾಸೆ ಪೌರ್ಣಮಿ ಬಂತು ಅಂದರೆ ಫುಲ್ಲು ಅವ್ರ ಮನೆಯವರೆಲ್ಲ ಮಲ್ಕೊಂತೀರ, ಆದ್ರೂ rayaru ನಂಬಿದ್ದೀನಿ ಅಂತೀರ, ಜನಗಳು ಫೋನ್ ಮಾಡ್ತಾರೆ, ಅವ್ರದ್ದೆಲ್ಲ ತಗೊಂತೀರ, ನೀವು ಹಾಕಂತೀರ.
ಹ್ಞೂ ಹ್ಞೂ
ನಿಮ್ಮ ಮನೇಲೇ ನೆಗೆಟಿವ್ಗಳು ತುಂಬ ಇರ್ತವೆ, ಅದನ್ನು ಓಡ್ಸೋಕೆ ನಿಮ್ಗೆ ಗೊತ್ತಿರಲ್ಲ.
ಹ್ಞೂ
rayaru ಇದ್ದಾರೆ ಅಂದ್ಬಿಟ್ಟು ನೀವು ಗ್ರ್ಯಾಂಡಾಗಿ ಪೂಜೆ ಮಾಡೋದು, ಮನೇಲಿ ಎಲ್ಲನೂ ಗುಡ್ಡೆ ಹಾಕೋಣದು, ಜನಗಳು ನೋಡ್ತಾರೆ, 1.5 ಲಕ್ಷ 2 ಲಕ್ಷ ಜನ ನೋಡ್ತಾರೆ ಅಂತ ನೀವುಗಳು ಮಾಡ್ಕೊಂತೀರ. ನಿಮ್ಮ ಮನೇಲೇ ತುಂಬ ಪ್ರಾಬ್ಲಮ್ ಇರ್ತದೆ.
ಸೊ ನೆಗೆಟಿವ್ಗಳು ಎಫೆಕ್ಟ್.
ರಾಯರ್ ಪವರ್ ಇರೋದ್ರಿಂದ ಅವ್ರದ್ದು ಎನರ್ಜಿ ಗೊತ್ತಾಗ್ತಾ ಇರಲ್ಲ.
ಹ್ಞೂ ಹ್ಞೂ
ಒಂದೊಂದು ವೀಡಿಯೋದಲ್ಲಿ ನೋಡಿದ್ದೀನಿ, ಅವ್ರ ಯಜಮಾನ್ರುಗಳೇ ಆಕ್ಸಿಡೆಂಟಾಗಿ ಸತ್ತೋಗಿದ್ದಾರೆ.
ಹ್ಞೂ ಡ್ಯಾಮೇಜ್ ಆಗುತ್ತೆ.
rayaru ಇದ್ದಾರೆ ಅಂದ್ಬಿಟ್ಟು ಐತೆ ಪಾಸಿಟಿವ್ ಶಕ್ತಿ ಅಂತ ಐತೆ ಅಂದ್ಬಿಟ್ಟು ಜನಗಳು ಇದ್ಬಾರ್ದು, ಜನಗಳ್ದೆಲ್ಲ ಅವ್ರು ಏನೇನು karma ಮಾಡಿರ್ತಾರೋ, ಏನೇನೋ ಪ್ರಯೋಗಗಳಾಗಿರ್ತವೋ, ಎಂತೆಂಥ ಕೆಟ್ಟ ಶಕ್ತಿ ಇರ್ತದೋ ಗೊತ್ತಿರಲ್ಲ ಇವ್ರಿಗೆ.
ಹ್ಞೂ ಹ್ಞೂ
ಇವರೇನೋ rayaru ನಾವಿದ್ದಾರೆ, rayaru ಇದ್ದಾರೆ ಇದ್ದಾರೆ ಅಂದ್ಬಿಟ್ಟು ಪಾಸಿಟಿವ್ ಶಕ್ತಿನ ನೆಗೆಟಿವ್ ಮಾಡ್ಕೊಂಡು ಕೂತ್ಕೊಂತಾರೆ ಇವರೇನೆ.
ಹ್ಞೂ ಸೊ ಇವರಲ್ಲಿ ಆಲ್ರೆಡಿ ಇವ್ರಿಗೇನು ಎಷ್ಟು ಬೇಕೋ ಅಷ್ಟು ಶಕ್ತಿ ಇರುತ್ತೆ.
ಅಷ್ಟು ಶಕ್ತಿ ಇರೋದು ಇವರು
ಇವ್ರು ಇನ್ನೂ ತುಂಬಿಕೊಂಡಾಗ ಈ ಶಕ್ತಿ ಬಂದು ಎಲ್ಲರನ್ನೂ ಕಾಪಾಡೋಕ್ಕಾಗಲ್ಲ.
ಕಾಪಾಡೋಕ್ಕಾಗಲ್ಲ. ಯಾಕೆಂದರೆ ಇವ್ರಿಗೂ ಅಷ್ಟೇ ಸೀಮಿತವಾಗಿರ್ತದೆ ಅದು.
ಹ್ಞೂ
rayaru ಯಾವಾಗ ಗುರುಗುರುವಾರ ಇವ್ರು ಚೆನ್ನಾಗಿ ಆರಾಧನೆ ಮಾಡ್ತಾರೆ, ನಿಮಗೆ ನಿಮ್ಮ ಫ್ಯಾಮಿಲಿಗೆ ಅಷ್ಟೇ ಪ್ರೊಟೆಕ್ಷನ್ ಅದು.
ಹ್ಞೂ
ಯೂಟ್ಯೂಬ್ಗಳಲ್ಲಿ ಹಾಕೋದು, ಅವ್ರು ಫೋನ್ ಮಾಡ್ತಾರೆ, ಇವ್ರು ಫೋನ್ ಮಾಡ್ತಾರೆ, ಅವರು rayaru ಒಳ್ಳೇದು ಮಾಡ್ತಾರೆ, ಒಂದೇ ಒಂದು ರಿಸಲ್ಟ್ ತೆಗಿಯೋಕ್ಕಾಗಲ್ಲ ನೀವು ರಾಯರಿಂದ.
ಹ್ಞೂ
ನಿಮಗಷ್ಟೇ ಸೀಮಿತ, ನಿಮ್ಮ ಫ್ಯಾಮಿಲಿ ನೀವು ಉಳಿಸ್ಕೊಳ್ಳಿ, ಬೇರೆ ಫ್ಯಾಮಿಲಿ ಉಳ್ಸೋಕೆ ಹೋಗ್ಬೇಡಿ.
ಹ್ಞೂ ತುಂಬ ಇದೆ ಎಚ್ಚರಿಕೆ ವಿಚಾರ.
ನಮ್ಮ ಕೈಲೇ ಆಗಲ್ಲ, ನಾನು ರಾಯರ್ದು ಯಾರಿಗೂ ಹೇಳ್ಕೊಡಲ್ಲ ಜಾಸ್ತಿ, ಯಾಕೆಂದರೆ ನಮ್ಮ ಶಕ್ತಿ ಹೊಂಟೋಯ್ತದೆ.
ಹ್ಞೂ ಹ್ಞೂ
ಇವಾಗ ಅವರು rayaru, ಇವಾಗ ರಾಯರೇ ಮಾಡ್ಬೋದಾಯ್ತಲ್ಲ ಈ ಥರ ಪ್ರಾಬ್ಲಮ್ ಸಾಲ್ವ್ನ.
ಹ್ಞೂ
ಇವಾಗ ಇವ್ರಿಗಾಗಿರೋ ಟೀಚರ್ಗಾಗಿರೋದ ರಾಯರೇ ಸಾಲ್ವ್ ಮಾಡ್ಬೋದಾಯ್ತು.
ಮಾಡ್ಬೋದು. ಹ್ಞೂ
ರಾಯರೇನು ಸಮಾಸ್ತಾರಷ್ಟೇ, ಅವ್ರಿಗೂ ಅಥರ್ವವೇದಕ್ಕೂ ಸಂಬಂಧ ಇಲ್ಲ.
ಹ್ಞೂ
ಅವರು ಆಗಮಶಾಸ್ತ್ರ ಇದು ಈ ಥರ ಪ್ರಯೋಗಗಳಲ್ಲಿ ಇರೋದವರು.
ಹ್ಞೂ ಹ್ಞೂ
ಅವ್ರು ಫುಲ್ ಪ್ಯೂವರು, ಯಾವತ್ತೂ ಗಲೀಜು ಮಾಡ್ಕೊಳಲ್ಲ ಅವರು.
ಸೊ ಹಾಗಾಗಿ ಗಲೀಜು ಕೆಲಸಗಳನ್ನ ಮುಟ್ಟಲ್ಲ.
ಗಲೀಜು ಕೆಲಸಗಳು ಮುಟ್ಟೋದು ಇಲ್ಲ, ಆ ಶಕ್ತಿ ಬರೋದು ಇಲ್ಲ. ನೀವೇನಾರ ಗಲೀಜು ಇತ್ಕೊಂಡು rayaru ಕರೆದ್ರೆ ನೀವು ಕರೆಯೋಂಥ ಶಕ್ತಿ ಕೂಡ ಗಲೀಜಾಗುತ್ತೆ.
ಹ್ಞೂ ಹೌದು, ಹಾಗಾಗಿ ಅವರು ಬರೋದಿಲ್ಲ.
ಇವಾಗ ಅವರು ಹೇಳೋದು ಇಷ್ಟು ವರ್ಷದಿಂದ rayaru ಆರಾಧನೆ ಮಾಡ್ತಾವ್ರೆ, ಅವ್ರ ಕನಸಿಗೆಲ್ಲ ಹೋಗಿದ್ದಾರೆ, ಯಾಕೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕಾಯ್ತು?
ಹ್ಞೂ ಹ್ಞೂ
rayaru ದಾರಿ ತೋರಿಸ್ತಾರೆ, ಇಂಥವ್ರ ಹತ್ರಕ್ಕೆ ಹೋಗಿ ಇದು ಕ್ಲಿಯರ್ ಆಗುತ್ತೆ ಅಂತ.
ಹ್ಞೂ ಹ್ಞೂ
ನಾವು ಇದರಲ್ಲಿ ಮಂತ್ರಾಲಯದಲ್ಲಿದ್ದಾಗೂ ತುಂಬ ಫೋನ್ಗಳು ಬರ್ತಾವೆ ನಮಗೆ.
ಹ್ಞೂ ಹ್ಞೂ
rayaru ದಾರಿ ತೋರಿಸ್ತಾರಷ್ಟೇ, ಅದನ್ನು ನಾವು ಉಪಯೋಗಿಸ್ಕೊಳಕ್ಕೆ ಬರಬೇಕು.
ಹೌದು.
ತುಂಬ ಜನ ವೀಡಿಯೋದಲ್ಲಿ ಇದೇ ಥರ ಮಾಡಿದ್ದಾರೆ, ತುಂಬ ಅನುಭವಿಸ್ತಾವ್ರೆ, ಅವ್ರಿಗೆ ಗೊತ್ತದೆ ನಾವು ಈ ಕಷ್ಟದಲ್ಲಿದ್ದೀವಿ, ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ದೀವಿ, ಮಲ್ಕೊಂಡಿದ್ದೀವಿ.
ಹ್ಞೂ
ಒಬ್ಬೊಬ್ಬರು ಸರ್ ಇದರಲ್ಲಿ ಯೂಟ್ಯೂಬಲ್ಲಿ ಹಾಕಿದ್ದಾರೆ, ನಾನು ನೋಡಿದ್ದೀನಿ, ಬೇರೆ ಯಾವುದೋ ಒಂದು ಚಾನಲಲ್ಲಿ.
ಹ್ಞೂ ಹ್ಞೂ
ಅವ್ರದ್ದು 1 ವರ್ಷ 2 ವರ್ಷದಿಂದ ಮಾಡ್ಕೊಂಬಂತಾರೆ. ಇವ್ರು ಏನು ಮಾಡ್ತಾರೆ, ಮೃದಿಕಾ ಪ್ರಸಾದ ತಗೊಳ್ಳಿ ಒಳ್ಳೇದಾಗ್ಬಿಡ್ತೈತೆ, ರಾಯರ ಸೇವೆ ಮಾಡಿ, ಇವ್ರ ಜಪದ ಶಕ್ತಿನ ಅವ್ರಿಗೆ ದಾರ ಎರ್ದಂಗೆ, ಅವ್ರ karma ಇವ್ರು ತಗೊಂಡಂಗೆ.
ಹ್ಞೂ ಅಂದರೆ ಇವರು ಅಲ್ಲಿರೋ ಶಕ್ತಿನ ಇನ್ನೊಬ್ರು ಕೊಟ್ಟು ಇವರು ಖಾಲಿ ಕೂತ್ಕೊತಾರೆ, ಎಫೆಕ್ಟ್ ಅನುಭವಿಸ್ಬೇಕು.
ಇನ್ನೊಬ್ರು ಕೊಟ್ಬಿಟ್ಟು ಅವ್ರ karma ಇವ್ರು ತಾಂತಾರೆ. ಹಾಂ, ಆಗಿದೆ, ರಿಯಲಾಗಿ ಕಣ್ಣಾಗ ನೋಡಿದ್ದೀನಿ ನಾವು.
ತುಂಬ ಇದರಲ್ಲಿ ಎಚ್ಚರಿಕೆ ತೊಗೊಬೇಕು.
ಅವರೇ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರು, ನನ್ನ ಗಂಡ ಹೋಗಿದ್ದಾರೆ, ನಮ್ಮ ಮಕ್ಳಿಗೆ ಹಿಂಗಾಗ್ತದೆ, ರಾಯರಿದ್ದಾರೆ, ಹೆಂಗೆ ಆಗ್ಬೇಕು ನಿಮಗೆ ಅಮಾಸೆ ಪೌರ್ಣಿಮೆ ಬಂದಾಗ?
ಹಾಂ.
ನೀವು ಮಾಡ್ತಾ ಇರೋಂಥ ತಪ್ಪು ಇದು.
ಸೊ ಇದು ಎಚ್ಚರಿಕೆ ವಿಚಾರ, ಇದನ್ನು ಅಬ್ಸರ್ವ್ ಮಾಡ್ಕೋಬೇಕು.
ಹೌದು, ಈ ಥರದೇ ಕೇಸ್ ನಾನು ಇವಾಗ ಹ್ಯಾಂಡ್ಲು ಮಾಡಿದ್ದು ನಾನು.
ಸೊ ಇದು ಅವರದ್ದು, ಇದು ಏನು ನಾವು ಮಾತಾಡಿದ್ದೀವಿ ಅದೇ ಥರ.
ಹಾಂ, ಯಾವ ಶಕ್ತಿನ ಯಾವುದರಿಂದ ಓಡಿಸ್ಬೇಕು ಅದರಿಂದ ಓಡಿಸಿದ್ರೆ ಅಷ್ಟೇ ಸಾಧ್ಯ.
ಹ್ಞೂ
ಎಲ್ಲರೂ ರಾಯರಿದ್ದಾರೆ, ರಾಯರ ಮಂತ್ರದಿಂದ ಎಲ್ಲವೂ ಆಗಲ್ಲ. ರಾಯರ ಮಂತ್ರ ಪಂಚಭೂತಗಳಿಂದ ಕೂಡಿದೆ.
ಹ್ಞೂ
ಪಂಚಭೂತಗಳಲ್ಲಿ ನಾನಾ ಥರ ಮಂತ್ರ ಡಿವೈಡ್ ಮಾಡಿಬಿಟ್ಟು ಕ್ರಿಯೆಗಳನ್ನ ಅಥರ್ವಣವೇದದಲ್ಲಿ ಮಾಡ್ತಾರೆ.
ಹ್ಞೂ
ರಾಯರು ಕೂಡ ಸಪೋರ್ಟ್ ಮಾಡೋವಂಥ ಶಕ್ತಿಗಳು ಇದ್ದಾವೆ, ಅವ್ರು ಮುಟ್ಟಲ್ಲ ಅದನ್ನು.
ಹ್ಞೂ. ಸೊ ಅವುಗಳನ್ನ ನೋಡ್ಕೊಂಡು ಹ್ಯಾಂಡಲ್ ಮಾಡಬೇಕು.
ನೋಡ್ಕೊಂಡು ಹ್ಯಾಂಡ್ಲು ಮಾಡಬೇಕು. ಹೌದು,
ಮತ್ತೊಬ್ಬರಿಗೆ ಪರಿಹಾರ ಕೊಡಬೇಕಂದ್ರೆ ಇವನಲ್ಲಿ ಪರಿಹಾರ ಕೊಡೋಷ್ಟು ಶಕ್ತಿ ಇವನು ಬೇರೆ ಸಂಪಾದನೆ ಮಾಡ್ಕೋಬೇಕು.
ಶಕ್ತಿ ಇರಬೇಕು, ಇವ್ರಿಗೆ ಗೊತ್ತಿರಬೇಕು. ರಾಯರವರೇ ಅಂದ್ಬಿಟ್ಟು ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಅವ್ರಿಗೋಸ್ಕರ ಕೇಳೋದು, ಇವ್ರಿಗೋಸ್ಕರ ಕೇಳೋದು, ಒಂದೇ ಒಂದು ರಿಸಲ್ಟ್ ವೀಡಿಯೋ ನೀವು ಕೊಡೋಕ್ಕಾಗಲ್ಲ.
ಹ್ಞೂ ಹ್ಞೂ. ಸೊ ವೀಕ್ಷಕರೇ, ಯಾಕಂದರೆ ಈಗ ಸಾಕಷ್ಟು ಜನ ಸಮಸ್ಯೆಗಳು ರಾಯರಿಗೆ ಸಂಬಂಧಪಟ್ಟಂತೆಯೇ ತುಂಬ ವಿಡಿಯೋಗಳು ಇರ್ತವೆ. ಸಾಕಷ್ಟು ಜನ ರಾಯರ ಭಕ್ತರಿದ್ದಾರೆ. ಹಾಗಾಗಿ ರಾಯರ ಭಕ್ತಿ ನಮ್ಮ ಹತ್ರ ಇದೆ, ರಾಯರು ನಮಗೆ ಒಲ್ದಿದ್ದಾರೆ ಅಂತೇಳಿ ನಮ್ಮಲ್ಲಿರೋ ಒಂದಷ್ಟು ಆ ಭಕ್ತಿನ ನಮ್ಮ ಕುಟುಂಬಕ್ಕಷ್ಟೇ ನಾವು ಮೀಸಲಿಟ್ಕೊಂಡು ಪೂಜೆ ಮಾಡ್ಕೊಂಡು ಹೋದ್ರೆ ನಮ್ಮ ಕುಟುಂಬ ಬೆಳೀತದೆ. ಮತ್ತು ಯಾರ್ದೋ ಬೇರೆ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಡೋದು, ಇಲ್ಲ ಅವ್ರಿಗೇನೋ ಸಜೆಷನ್ ಕೊಡೋದು, ಇವೆಲ್ಲ ಮಾಡೋಕ್ಕೆ ಹೋದಾಗ ಅಲ್ಲಿ ಕೆಲವೊಂದು ಎಡವಟ್ಟಾಗುತ್ತೆ. rayaru ಕೂಡ ಅಲ್ಲಿ ಅವ್ರದಲ್ಲಿ ಆ ಥರ ಪ್ಯೂರಿಟಿ ಇಲ್ಲ ಅಂದಾಗ rayaru ಅಲ್ಲಿ ಹೋಗಲ್ಲ, ಅವರು ಸಮಸ್ಯೆ ಬಗೆಹರಿಸಲ್ಲ. ಹಾಗಾಗಿ ಅದು ಅನುಭವಿಸ್ತಾನೆ ಇರ್ತಾರೆ. ಇಲ್ಲಾಂದರೆ ಇವ್ರ ಸಮಸ್ಯೆ, ಇವರಲ್ಲಿರೋ ಶಕ್ತಿ ಆಚೆ ಹೋದಾಗ ಆ ಎಫೆಕ್ಟ್, ಅವರಲ್ಲಿದ್ದಿದ್ದ ಎಫೆಕ್ಟ್ ಇವ್ರಿಗೆ ಸಿಕ್ಬಿಡುತ್ತೆ, ಅಂದರೆ ಅದ್ರ ಬದಲಾಗ್ಬಿಡುತ್ತೆ. ಆ ಸಮಸ್ಯೆಗಳು ಕಷ್ಟಗಳು ಇವ್ರು ಅನುಭವಿಸ್ಬೇಕಾಗುತ್ತೆ. ಈ ಥರ ಹೆಚ್ಚು ಕಮ್ಮಿ ಆಗುತ್ತೆ. ಇವು ಸುಮಾರು ಕೇಸ್ಗಳನ್ನ ನೋಡಿದಾಗ ಕೆಲವೊಂದಷ್ಟು ಆ ಥರದ್ದು ಗಮನಕ್ಕೆ ಬಂದಾಗ ಓಕೆ ಇದು ಹಿಂಗಾಗೈತೆ ಅನ್ನೋದು ಕ್ಲಾರಿಟಿ ನಮ್ಮ ಕಣ್ಣಿಗೆ ಕಂಡಿರೋದು. ಹಾಗಾಗಿ naveen ಅವ್ರ ಹತ್ರ ಆ ಕೇಸ್ಗಳು ನೋಡಿ ಪ್ರಾಕ್ಟಿಕಲಾಗೂ ಅವುಗಳನ್ನ ಸಾಕ್ಷಿ ಸಮೇತ ನೋಡಿದಾಗ ಆ ವಿಚಾರ ಇದು ಎಚ್ಚರಿಕೆ ತೊಗೊಬೇಕು ಅಂತೇಳಿ ಈ ವಿಚಾರ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಇನ್ನು ಹ್ಞೂ
ಮುಂದೆ ಯಾವ ಕರ್ಮಗಳು ಇವರು ಮಾಡಿರ್ತಾರೆ ಅದನ್ನು ಎಪಿಸೋಡಲ್ಲಿ ಹೇಳ್ತೀನಿ ನಾನು.
ಹ್ಞೂ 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 ಹ್ಞೂ
ನಾನು ನೋಡಿರೋ ಪ್ರಕಾರ ಯಾವ ಗ್ರಂಥದಲ್ಲೂ ಇಲ್ಲ ಈ ಥರ. ನಮಗೆ ಆಶ್ಚರ್ಯ ಆಗುತ್ತೆ ಆಂಜನೇಯ ಸ್ವಾಮಿ ತೋರಿಸಿರೋದು.
ಹ್ಞೂ ಹ್ಞೂ
ರಾಯರ ಶಕ್ತಿ ಇಟ್ಕೊಂಡೇ ನೋಡೋದು ನಾನು.
ಹ್ಞೂ
ಅಂದರೆ ರಾಯರ ಆಂಜನೇಯ ಸ್ವಾಮಿ ನಮಗೆ ಸ್ವಂತ ಅಷ್ಟೇ. ನಾನು ಇನ್ನೊಬ್ರಿಗೆ ಮಾಡ್ಕೊಡ್ಬೇಕಾದ್ರೆ ನಾನು ಬೇರೆ ಥರನೇ ಪ್ರಯೋಗ ಮಾಡೋದಲ್ಲಿ.
ಹ್ಞೂ ಹ್ಞೂ ಹ್ಞೂ. ಸೊ ಅದನ್ನು
ನನ್ನ ಶಕ್ತಿ ಯಾವತ್ತೂ ನಾನು ಬಿಟ್ಕೊಡಲ್ಲ, ನಮ್ಮ ಗುರು ಶಕ್ತಿನಾಗಲಿ ನಮ್ಮ ಶಕ್ತಿಗಳ್ನ.
ಹ್ಞೂ ಹ್ಞೂ.
ಅದೇ ಥರ ನೀವು ಉಪಯೋಗಿಸ್ಕೊಳ್ಳಿ, ಇರೋ ಶಕ್ತಿನ ಯಾಕೆ ಕಳ್ಕೊತಾ ಇದ್ದೀರ ಅಂತ ನನ್ನ ಭಾವನೆ.
ಸೊ ಇದು ನೆಕ್ಸ್ಟ್ ವೀಡಿಯೋದಲ್ಲಿ ಮಾತಾಡ್ತೀನಿ ಅಂತ ಹೇಳವ್ರೆ. ನೆಕ್ಸ್ಟ್ ಎಪಿಸೋಡಲ್ಲಿ ಮಿಸ್ ಮಾಡಿದೆ. ಸೊ ಯಾವ ಥರ ಈ ಶಕ್ತಿನ ನಾವು ಬಳಸ್ಕೋಬೇಕು ಅನ್ನೋ ವಿಚಾರ. ಸೊ ಮಿಸ್ ಮಾಡಿದೆ ನೋಡಿ. ನಮಸ್ಕಾರ.